ಆತ್ಮೀಯರೇ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವಂಥದ್ದು ಪ್ರಮುಖ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ಸರ್ ಸಿ ವಿ ರಾಮನ್ ರವರ ನೆನಪಿನಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತೀವಿ. ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟು. ಮುಂದುವರೆದು ಮಾರ್ಚ್ ಮಾರ್ಚ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಅರಣ್ಯ ದಿನವನ್ನು ಆಚರಣೆ ಮಾಡ್ತೀವಿ. ಮಕ್ಕಳೇ, ಅರಣ್ಯವನ್ನು ನಾವು ಕಾಪಾಡಬೇಕು, ಬೆಳೆಸಬೇಕು. ಅಂತಾರಾಷ್ಟ್ರೀಯ ಅರಣ್ಯ ದಿನ ಮಾರ್ಚ್ ಇಪ್ಪತ್ತೊಂದರಂದು ಆಚರಣೆಯನ್ನು ಮಾಡ್ತೀವಿ. ನೆಕ್ಸ್ಟ್ ಮಕ್ಕಳೇ, ಮುಂದುವರೆದು ಮಾರ್ಚ್ ಇಪ್ಪತ್ತೆರಡರಂದು ಮಾರ್ಚ್ ಇಪ್ಪತ್ತೆರಡರಂದು ಅಂತಾರಾಷ್ಟ್ರೀಯ ಜಲ ದಿನವನ್ನು ಆಚರಣೆ ಮಾಡ್ತೀವಿ. ಮಾರ್ಚ್ ಇಪ್ಪತ್ತೆರಡರಂದು ಅಂತಾರಾಷ್ಟ್ರೀಯ ಜಲ ದಿನ. ನೀರನ್ನು ಮಿತವಾಗಿ ಬಳಸಿ, ಹಿತವಾಗಿ ಬಳಸಿ, ಕಾಪಾಡಿ, ನೀರನ್ನು ಪೋಲು ಮಾಡಬೇಡಿ. ಅಂತಾರಾಷ್ಟ್ರೀಯ ಜಲ ದಿನ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಮುಂದುವರೆದು ಮಾರ್ಚ್ ಇಪ್ಪತ್ತ್ಮೂರರಂದು ಅಂತಾರಾಷ್ಟ್ರೀಯ ಹವಾಮಾನ ದಿನ. ಅಂತಾರಾಷ್ಟ್ರೀಯ ಹವಾಮಾನ ದಿನ ನೋಡಿ ಮಕ್ಕಳೇ, ಈಗಾಗಲೇ ವಾತಾವರಣದಲ್ಲಿ ಏರುಪೇರು ಆಗ್ತಾ ಇದೆ. ಅದರ ಜಾಗೃತಿಯನ್ನು ಮೂಡಿಸಲು ಅಂತಾರಾಷ್ಟ್ರೀಯ ಹವಾಮಾನ ದಿನ ಮಾರ್ಚ್ ಇಪ್ಪತ್ತ್ಮೂರರಂದು ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಏಪ್ರಿಲ್ ಇಪ್ಪತ್ತೆರಡರಂದು ಅಂತಾರಾಷ್ಟ್ರೀಯ ಭೂಮಿ ದಿನ, ಅಂತಾರಾಷ್ಟ್ರೀಯ ಭೂ ದಿನ, ವಿಶ್ವ ಭೂ ದಿನ ಏಪ್ರಿಲ್ ಇಪ್ಪತ್ತೆರಡರಂದು ಆಚರಣೆ ಮಾಡ್ತಾರೆ. ಮುಂದುವರಿದು ಏಪ್ರಿಲ್ ಇಪ್ಪತ್ತೆರಡರ ನಂತರ ಮೇ ಇಪ್ಪತ್ತೆರಡರಂದು ಇಡೀ ಪ್ರಾಣಿ ಸಂಕುಲಕ್ಕೆ ಸಂಬಂಧಿಸಿದಂತಹ ಒಂದು ದಿನವನ್ನು ಆಚರಣೆಯನ್ನು ಮಾಡ್ತೀವಿ. ಅದುವೇ ಜೀವ ವೈವಿಧ್ಯಮಯ ದಿನ. ಜೀವ ವೈವಿಧ್ಯಮಯ ದಿನವನ್ನು ಮೇ ಇಪ್ಪತ್ತೆರಡರಂದು ಆಚರಣೆಯನ್ನು ಮಾಡ್ತೀವಿ. ನೆಕ್ಸ್ಟ್ ಮುಂದುವರಿದು ಜೂನ್ ಐದರಂದು ಅಂತಾರಾಷ್ಟ್ರೀಯ ಪರಿಸರ ದಿನವನ್ನು ಆಚರಣೆ ಮಾಡ್ತೀವಿ. ನಮ್ಮ ಪರಿಸರ ಕಾಪಾಡಲಿಕ್ಕೆ ಅದರ ಜಾಗೃತಿಗಾಗಿ ಒಂದು ದಿನವನ್ನು ಆಚರಣೆ ಮಾಡ್ತೀವಿ. ಅದುವೇ ಪರಿಸರ ದಿನ, ಜೂನ್ ಐದರಂದು ನಾವು ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಮುಂದುವರೆದು ಜೂನ್ ಇಪ್ಪತ್ತಾರರಂದು ಪರಿಸರ ಸ್ನೇಹಿ ಗಿಡ ಅಂತಲೇ ಪ್ರಸಿದ್ಧಿಯನ್ನು ಪಡೆದಂತಹ ಕಾಂಡ್ಲಾ ದಿನ, ಕಾಂಡ್ಲಾ ಅರಣ್ಯ ಪ್ರದೇಶವನ್ನು ಅದರ ರಕ್ಷಣೆಗಾಗಿ, ಅದರ ಉಳಿವಿಗಾಗಿ ಒಂದು ದಿನವನ್ನು ಆಚರಣೆ ಮಾಡ್ತೀವಿ. ರಾಷ್ಟ್ರೀಯ ಕಾಂಡ್ಲಾ ದಿನ ಜೂನ್ ಇಪ್ಪತ್ತಾರರಂದು ನಾವು ಆಚರಣೆಯನ್ನು ಮಾಡ್ತೀವಿ. ನೆಕ್ಸ್ಟ್ ಮುಂದುವರೆದು ಆಗಸ್ಟ್ ಹತ್ತರಂದು ಮುಂದುವರೆದು ಆಗಸ್ಟ್ ಹತ್ತರಂದು ನಾವು ಅಂತಾರಾಷ್ಟ್ರೀಯ ಇಂಧನ ದಿನವನ್ನು ಆಚರಣೆ ಮಾಡ್ತೀವಿ. ಇದು ಕೂಡ ಮುಗಿದು ಹೋಗುವಂತಹ ಅನಿಲವಾಗಿದೆ. ಇದನ್ನು ನಾವು ಸರಿಯಾಗಿ ಬಳಸಿ ಕಾಪಾಡಿಕೊಳ್ಳಬೇಕು. ಆಗಸ್ಟ್ ಹತ್ತರಂದು ಅಂತಾರಾಷ್ಟ್ರೀಯ ಇಂಧನ ದಿನ. ಕೊನೆಯದಾಗಿ ನಮ್ಮ ಭೂಮಿಗೆ ಒಂದು ರಕ್ಷಣಾ ಕವಚ ಅಂತಲೇ ಹೇಳ್ಬೋದು. ಅಂತಂದರೆ ಸೂರ್ಯನಿಂದ ಬರುವಂತಹ ಅತಿ ನೇರಳಾತೀತ ಕಿರಣಗಳಿಂದ ನಮ್ಮ ಭೂಮಿಗೆ ಒಂದು ರಕ್ಷಣೆ ನೀಡುವಂತಹ ರಕ್ಷಣಾ ಕವಚ ಒಂದು ಪದರು ಇದೆ, ಅದುವೇ ಓಜೋನ್ ಪದರು. ಅದು ಈಗ ಏನಾಗ್ತಿದೆ ಅಂತಂದರೆ ಕಾರ್ಬನ್ ಅನಿಲಗಳಿಂದ, ಇತರೆ ಅನಿಲಗಳಿಂದ ಅದಕ್ಕೆ ರಂಧ್ರ ಬೀಳ್ತಾ ಇದೆ. ಆ ರಂಧ್ರದಿಂದ ನಮಗೆ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ಬಿದ್ದು ಅನೇಕ ರೋಗಗಳು ಬರುವ ಸಾಧ್ಯತೆ ಇದೆ, ಬರ್ತಾ ಇದೆ. ಅದರ ಜಾಗೃತಿಗಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು ನಾವು ಓ ಅಂತಾರಾಷ್ಟ್ರೀಯ ಓಜೋನ್ ದಿನ ಆಚರಣೆಯನ್ನು ಮಾಡ್ತೀವಿ. ಸೆಪ್ಟೆಂಬರ್ ಹದಿನಾರರಂದು ಅಂತಾರಾಷ್ಟ್ರೀಯ ಓಜೋನ್ ದಿನ ಅಂತಲೇ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವಿಡಿಯೋ ವಿಡಿಯೋ ವೀಕ್ಷಿಸಿದಂತಹ ತಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.